Hi friend, Kavitha Mahesh ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ನಾನಿವತ್ತೊಂದು ನೆಗಡಿ, ಕೆಮ್ಮು, ತಲೆನೋವಿಗೆ ಒಂದು ಕಷಾಯ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಶುಂಠಿ ಜಜ್ಜಿಟ್ಕೊಂಡಿದ್ದೀನಿ, ಬೆಲ್ಲ, ಕಾಳುಮೆಣಸು, ಜೀರಿಗೆ, ಪುದೀನ ಸ್ವಲ್ಪ ಸ್ವಲ್ಪ ಪುದೀನ ಸೊಪ್ಪು, ಕರಿಬೇವು ಮತ್ತು ಚಿಟಿಕೆ ಅರಶಿನ ಪುಡಿ, ಎರಡು ಲೋಟ ನೀರು. ಶುಂಠಿ ಹಾಕೋಬೇಕು, ಮತ್ತು ಕರಿಬೇವು ಮತ್ತು ಪುದೀನ, ಕಾಳುಮೆಣಸು, ಜೀರಿಗೆ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು, ಚೆನ್ನಾಗಿ ಮರಳಬೇಕು. ನೋಡಿ ಫ್ರೆಂಡ್, ಚೆನ್ನಾಗಿ ಕುದೀತಾ ಇದೆ. ಕುದೀತಾ ಇರಬೇಕಾದ್ರೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಚೆನ್ನಾಗಿ ಬೇಯಬೇಕು, ಗಮ್ ಅಂತಂತ ಬೇಯಬೇಕು. ಒಂದು ಲೋಟ, ಎರಡು ಲೋಟ, ಎರಡು ಲೋಟ ಒಂದು ಲೋಟ ನೀರು ಹಾಕಬೇಕು. ಅಲ್ಲಿ ತನಕ ಕುದಿಸ್ಬೇಕು. ನೋಡಿ ಫ್ರೆಂಡ್, ಚೆನ್ನಾಗಿ ಕುದ್ದಿದೆ. ಅದಕ್ಕೆ ಬೆಲ್ಲ ಸೇರಿಸ್ತಾ ಇದ್ದೀನಿ. ನಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು. ಈಗ ಆಗಿದೆ. ಈಗ ಇದನ್ನು ಒಂದು ಲೋಟಕ್ಕೆ ಸೋಸ್ಕೋತೀನಿ. ಕಷಾಯ ರೆಡಿಯಾಗಿದೆ. ಈಗ ಯಾರಿಗೆ ಬೇಕು ಅವ್ರು ಮಾಡ್ಕೊಂಡು ನೆಗಡಿ ತಲೆನೋವು ಕಮ್ಮಿ ಮಾಡ್ಕೊಳ್ಳಿ ಫ್ರೆಂಡ್, ಕುಡೀರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್.